ಮುಂದೆ ಡಾಕ್ಟರ್ ಆಗಬೇಕು ಅಂದ್ಕೊಂಡಿದ್ದೀನಿ. ಡಾಕ್ಟರ್ ಕಾರ್ಡಿಯಾಲಜಿಸ್ಟ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ.
ಇದರಿಂದ ಎಲ್ಲದಕ್ಕೂ ನಮ್ಮ ಗುರುಗಳ ಆಶೀರ್ವಾದ, ನಮ್ಮ ತಂದೆ ತಾಯಿ ಪಟ್ಟಿದ್ದ ಕಷ್ಟ.
ಇದೆಲ್ಲ ಬರೋಕ್ಕೆ ಟೀಚರ್ಸ್ ಡೆಡಿಕೇಶನ್ ಕಾರಣ.
ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಟ್ರಸ್ಟ್ ವತಿಯಿಂದ ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು ನಮಗೆಲ್ಲರೂ ಶ್ಲಾಘನೀಯವಾಗಿರ್ತಕ್ಕಂಥದ್ದು.
ನನ್ನ ಹೆಸರು ಲಿಖಿತ.
ಎಷ್ಟು ಪರ್ಸೆಂಟ್ ತೆಗೆದಿದ್ದೀರಮ್ಮ?
93.8.
93 ಪಾಯಿಂಟ್. ಇದಕ್ಕೆಲ್ಲ ಯಾರಮ್ಮ ಕಾರಣ ಇದಕ್ಕೆ?
ನಮ್ಮ ಅಪ್ಪ ಅಮ್ಮನೇ ಕಾರಣ. ಯಾಕಂದರೆ ನಾನು ಇದಕ್ಕೂ ಮುಂಚೆ ತುಂಬ ಸತಿ ಕಡಿಮೆ ತೆಗೆದಿದ್ರು ಕೂಡ ಏನಾಗಲ್ಲ ಮಗಳೇ, ನೆಕ್ಸ್ಟ್ ಟೈಮ್ ತೆಗೀವಂತೆ ಅಂದ್ಬಿಟ್ಟು ಪ್ರತಿ ಸತಿ ನನಗೆ ಸಪೋರ್ಟ್ ಮಾಡಿದ್ದಾರೆ. ಸೊ ಯಾವುದೇ ಟೈಮಲ್ಲೂ ನನ್ನ ಕುಗ್ಗಕ್ಕೆ ಬಿಡ್ದೇ ಪ್ರತಿ ಹೆಜ್ಜೆಲೂ ನಿಂತ್ಕೊಂಡು ನನಗೆ ಸಲಹೆ ನೀಡಿದ್ದಾರೆ. ಹಾಗಾಗಿ ನಮ್ಮ ಅಪ್ಪ ಅಮ್ಮನೇ ಕಾರಣ. ಖಂಡಿತ 95, 98 ಆ ಥರನೇ 99 ಇರಬೇಕು ಅಂತಲೇ ಅಂದ್ಕೊಂಡಿದ್ದೀನಿ.
ಮುಂದೆ ಏನಾಗಬೇಕು ಅಂದ್ಕೊಂಡಿದ್ಯಮ್ಮ?
ಮುಂದೆ ಡಾಕ್ಟರ್ ಆಗಬೇಕು ಅಂದ್ಕೊಂಡಿದ್ದೀನಿ. ಡಾಕ್ಟರ್ ಕಾರ್ಡಿಯಾಲಜಿಸ್ಟ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ.
ಇಲ್ಲ, ತುಂಬ ಹೆಮ್ಮೆ ಆಗುತ್ತೆ. ನನ್ನ ಮಗಳು 90 ಮೇಲೆ ತೊಗೊಂಡಿರೋದಕ್ಕೆ ತುಂಬ ಖುಷಿನೂ ಇದೆ. ಅವಳಿಗೆ ಏನೇ ಮಾಡೋದಕ್ಕೂ ನಮಗೆ ಎಲ್ಲ ಸಪೋರ್ಟ್ ಇದೆ ಅವಳಿಗೆ. ಅವಳು ಏನು ಓದಿದ್ರು ನಮಗೆ ಸಂತೋಷನೇ.
ಏನಿಲ್ಲ ಅಂಕಲ್, ಅವ್ರ ಹೆಸರು ಉಳಿಸ್ತೀನಿ. ಇನ್ನೊಂದ್ಸಲ ಯಾವ ತಪ್ಪು ಮಾಡಲ್ಲ. ಮಾಡಿರೋದು CFA uncle, CFA, CFA. ಇವಾಗ ಎಷ್ಟಿದ್ದೀನಿ ಅಷ್ಟರಲ್ಲಿದೆ ಸಾಕು. ಇವಾಗ ಎಷ್ಟಿದ್ದೀನಿ ಅಷ್ಟರಲ್ಲೇ ಸಾಕು. ಇಲ್ಲ ಅಂಕಲ್, ಲಕ್ಷ್ಮೀಪುರ.
ಹಿಂಗೆ ಹಿಂಗೆ ಚೆನ್ನಾಗಿ ಮಾಡಲಿ ಅಂತ ಹೇಳ್ತೀನಿ. ಅದೇನೇ ಎಲ್ಲ ಒಳ್ಳೆ ಚೆನ್ನಾಗಿ ಮಾಡಬೇಕು ಅಂತ ಹೇಳ್ಕೊಡ್ತೀನಿ.
ನನ್ನ ಹೆಸರು ವೇಜಸ್ವಿನಿ ಅಂತ. ನನ್ಗೆ 89% ಬಂತು.
ಇವಾಗ ನೀವು ಮುಂದೆ ಏನು ಮಾಡಬೇಕು ಅಂದ್ಕೊಂಡಿದ್ದೀಯ?
ನಾನು KAS ಓದಬೇಕಂತ ಇದ್ದೀನಿ. ಇವಾಗ ಕಾಮರ್ಸ್ ತೊಗೊಂಡಿದ್ದೀನಿ. BMS ಕಾಲೇಜಲ್ಲಿ ಅಡ್ಮಿಷನ್ ಆಯಿತು. ಇದರಿಂದ ಎಲ್ಲದಕ್ಕೂ ನಮ್ಮ ಗುರುಗಳ ಆಶೀರ್ವಾದ, ನಮ್ಮ ತಂದೆ ತಾಯಿ ಪಟ್ಟಿದ್ದ ಕಷ್ಟ ಎಲ್ಲ ಅವರ ಆಶೀರ್ವಾದದಿಂದ ಮುಂದೆ ಬೆಳಿತೀನಿ ಕೂಡ. ನಮ್ಮ ತಂದೆ ತಾಯಿ ನಮ್ಮ ಗುರುಗಳು.
ಆ ತಂದೆ ತಾಯಿ, ನಿಮ್ಮ ತಂದೆ ತಾಯಿ ಏನು ಹೇಳ್ಬೇಕು ಅನ್ಕೊಂಡಿದ್ದೀರಾ?
ನಮ್ಮ ತಂದೆ ತಾಯಿ ನನ್ನ ಜೀವನ ಪೂರ್ತಿ ಅವ್ರಿಗೆ ಋಣಿಯಾಗಿರ್ತೀನಿ. ಅವ್ರು ಪಟ್ಟಿದ್ದ ಕಷ್ಟ ತಕ್ಕಂಗೆ ನಾನು ಒಳ್ಳೆ ದಾರಿಲೇ ಹೋಗಿ ಬೆಳೆದು ತೋರಿಸ್ತೀನಿ.
ನನಗೆ ಭಾಳ ಖುಷಿ ಆಯ್ತು ಸರ್ ತೆಗ್ದಿರೋದು. ಪರ್ಸೆಂಟೇಜ್ ಚೆನ್ನಾಗಿ ತೆಗ್ದವ್ರೆ ಮತ್ತು ಖುಷಿ ಆಯಿತು. ಇನ್ನೂ ಚೆನ್ನಾಗಿ ಓದಲಿ, ಇನ್ನೂ ಚೆನ್ನಾಗಿ ಮುಂದೆ ಬೆಳೀಲಿ ನಾನು ಆಸೆ ಪಡೋದು. ನಾವು ಏನೇ ಕಷ್ಟ ಬಂದರೂ ನಾವು ನೋಡ್ಕೊಂಡು ಮಕ್ಕಳು ಚೆನ್ನಾಗಿ ಓದಿಸ್ತೀವಿ.
ತಮ್ಮ ಹೆಸರು ಹೇಳಮ್ಮ.
Vedashree Sri, 90% uncle.
ಇದು ನಿಮ್ಮ ಇದು ಪರ್ಸೆಂಟೇಜ್ ಬರೋಕ್ಕೆ ಯಾವ ಕಾರಣಮ್ಮ?
ನಮ್ಮ ಸರು, ನಮ್ಮ ಟೀಚರ್ಸು, ನಮ್ಮ ತಂದೆ ತಾಯಿಯಿಂದ ಅವರಿಂದ ಹೆಲ್ಪ್ ಆಗಿ ನಾವು ಮಾರ್ಕ್ಸ್ ತೆಗಿಯೋಕ್ಕೆ ಚೆನ್ನಾಗಾಯಿತು.
ಸರ್, ನಿಮ್ಮ ತಂದೆ ತಾಯಿ? ಮುಂದೆ ಏನಾಗಬೇಕು ಅನ್ಕೊಂಡಿದ್ಯಮ್ಮ?
ಮುಂದೆ PCMB ತೊಗೊಳ್ತಾ ಇದ್ದೀನಿ ಸೈನ್ಸು, ಅದರಿಂದ ಮೆಡಿಕಲ್ ಫೀಲ್ಡಿಗೆ ಹೋಗ್ಬೇಕಂತ ಇದೆ.
ಓಕೆ.
Thank you.
Suchit Jain ನನ್ನ ಹೆಸರು.
ನೀವು ಎಷ್ಟು ಪರ್ಸೆಂಟ್ ತೆಗೆದಿದ್ಯಾ?
ನಮ್ಮದು 89 89.
ಯಾವ ಸ್ಕೂಲಲ್ಲಿ ಓದಿದ್ಯಪ್ಪ?
ವಿದ್ಯಾಶಂಕರಿ ಇಂಗ್ಲೀಷ್ ಸ್ಕೂಲಲ್ಲಿ ಓದಿದ್ದು. ಇದೆಲ್ಲ ಬರೋಕ್ಕೆ ಟೀಚರ್ಸ್ ಡೆಡಿಕೇಶನ್ ಕಾರಣ. ಪೇರೆಂಟ್ಸ್ ಅವರು ಏನು ಫೋರ್ಸ್ ಮಾಡಿಲ್ಲ ಓದಿ ಓದಿ ಅಂತ. ಆದರೂ ಎಲ್ಲ ಸೇಮ್ ಪರ್ಸೆಂಟೇಜ್ ತೆಗ್ದಿದ್ದೀವಿ. ಎಲ್ಲ ನಮಗೆ ಸ್ಕೂಲಿಂದ ಟೀಚರ್ಸ್, ಟ್ಯೂಷನ್ ಸರ್ ಎಲ್ಲರೂ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಓದೋದು ನಮ್ಮದು, ಅದು ನಾವು ಓದಿದರೆ ಪರ್ಸೆಂಟೇಜ್ ಚೆನ್ನಾಗಿ ತೆಗಿಬೋದು. ಅವ್ರ ಕೆಲಸ ಅವ್ರು ಮಾಡ್ತಾರೆ, ಓದೋದು ನಮ್ಮ ಕೆಲಸ ಅಷ್ಟೇ ಸರ್.
ನಿಮ್ಮ ತಂದೆ ತಾಯಿ ಏನು ಸಪೋರ್ಟ್ ಮಾಡಿದ್ರೆ ಇದಕ್ಕೆ?
ಹಾಂ, ಮಾಡಿದರು ಸರ್, ಫುಲ್ ಪರ್ಸೆಂಟೇಜ್ ಹಾಕಿದರು.
ಮುಂದೆ ಏನಾಗಬೇಕು ಅನ್ಕೊಂಡಿದ್ಯಪ್ಪ?
ಮುಂದೆ NDA exam ಬರೆಯೋಣ ಅಂತ ಅಂದ್ಕೊಂಡಿದ್ದೀನಿ.
ಏನಿಲ್ಲ ಸರ್, ನಾವು ಯಾವಾಗಿದ್ರೂ ಅವನಿಗೆ ಓದೋಕ್ಕೆ ಸಪೋರ್ಟ್ ಮಾಡ್ತೀವಿ. ಬಟ್ ನಾವಂತೂ ಓದಿಲ್ಲ, ಅವ್ರ ಮಕ್ಕಳು ಚೆನ್ನಾಗಿ ಓದಲಿ, ಅವ್ರು ಏನು ಓದ್ತಾರೆ ಅದು ಓದ್ಸೋಕೆ ನಮ್ಮ ಫುಲ್ ಸಪೋರ್ಟ್ ಇದೆ. ನಮ್ಮ ಫ್ಯಾಮ್ಲಿಯಲ್ಲಿ ನಾವು 10th ಮೇಲೆ ಯಾರೂ ಓದಿಲ್ಲ. ಮಕ್ಕಳಾದರೂ ಹೋಗಿ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಲಿ, ಅವ್ರ ಜವಾಬ್ದಾರಿ ಅವ್ರು ತೊಗೊಂಡ್ರೆ ಸಾಕು. ಮನಸ್ಪೂರ್ವಕವಾಗಿ ವಂದನೆಯನ್ನು ಹೇಳ್ತೀನಿ. ಚೆನ್ನಾಗಿ ಹೇಳ್ತಾ ಇದ್ದಾರೆ ಟ್ಯೂಷನ್, ಇನ್ನೂ ಹೆಚ್ಚು ಹೆಚ್ಚಾಗಿ ಬೆಳೀಲಿ ಈ ಥರ ಟ್ಯೂಷನ್ ಸರ್ಗೆ ಮತ್ತು ಸ್ಕೂಲ್ಸ್ ಟೀಚರ್ಸ್ಗೆ ಎಲ್ಲರಿಗೂ ನನ್ನ ಧನ್ಯವಾದಗಳು ಸರ್.
ಓಕೆ.
ನನ್ನ ಲೋಕೇಶ್ ಅಂತ ಹೇಳ್ಬಿಟ್ಟು ಟೀಚರ್ಸ್, ನಾನು BBMP high school ಜಯನಗರದಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ.
ಹಾಂ,
ಜೊತೆಗೆ ಇದೇ ಏರಿಯಾದಲ್ಲಿ ನಾನು ಪ್ರತೀಕ್ ಟೋಟಲ್ ಅಂತಕ್ಕಂಥ ಸಂಸ್ಥೆ ನಡೆಸ್ತಾ ಇದ್ದೀನಿ. ಆ ಸಂಸ್ಥೆಯಿಂದ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತೇವೆ ಸುಮಾರು 25 ವರ್ಷಗಳಿಂದ. ಅದರಲ್ಲೂ ಈ ನಮ್ಮ ಈ ಬಡಾವಣೆ ಲಕ್ಷ್ಮೀಪುರ ಬಡಾವಣೆಯಲ್ಲಿ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಟ್ರಸ್ಟ್ ವತಿಯಿಂದ ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು ನಮಗೆಲ್ಲರೂ ಶ್ಲಾಘನೀಯವಾಗಿರ್ತಕ್ಕಂಥದ್ದು. ಇಂಥ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಿನ ರೀತಿಯ ಆಗಲಿ ಅಂತೇಳಿ ಈ ಸಂಸ್ಥೆಯ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರೊಳಗೆ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಈ ಸಂದರ್ಭ ಭಾಳ ಖುಷಿಯಿಂದ ಹೇಳ್ತಾ ಇದ್ದೀನಿ. ಇಂಥ ಕಾರ್ಯಕ್ರಮ ಇನ್ನೂ ಹೆಚ್ಚಿಗೆ ಆಗಲಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಈ ದಿನ 12 ಜನಕ್ಕೆ ಪ್ರತಿಭಾ ಪುರಸ್ಕಾರವನ್ನು ಮಾಡಿರ್ತಕ್ಕಂಥದ್ದು ಭಾಳ ಖುಷಿ ತರ್ತಕ್ಕಂಥ ವಿಷಯ. ಈ ಸಂಖ್ಯೆ ಇನ್ನೂ ಹೆಚ್ಚು ಆಗಲಿ ಅಂತಕ್ಕಂಥದ್ದು ನನ್ನ ಆರೈಕೆ ಸರ್. ಇದೇ ಮೊದಲನೇ ಬಾರಿ ಮಾಡ್ತಾ ಇರ್ತಕ್ಕಂಥದ್ದು.
ಮುಂದೆ ಏನೇನೋ
ಇಲ್ಲಿ ಮುಂದೆ ದೇವಸ್ಥಾನದ ಕಾರ್ಯಕ್ರಮಗಳು ಸಾಮಾನ್ಯ ಭಕ್ತಾದಿಗಳ ಒಂದು ಕೋರಿಕೆ ಮೇರೆ ಜೊತೆಗೆ ಆ ಟ್ರಸ್ಟ್ನ ವತಿಯಿಂದ ಅನೇಕ ಹಲವಾರು ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದಾರೆ. ಭಾಳ ಖುಷಿ ತರ್ತಕ್ಕಂಥ ವಿಷಯ. ದೈವಭಕ್ತಿ ಅಂತಕ್ಕಂಥದ್ದನ್ನು ಇಲ್ಲಿ ಮೈಗೂಡಿಸ್ಕೊಂಡಿರ್ತಕ್ಕಂಥ ಈ ಟ್ರಸ್ಟ್ ಜೊತೆಗೆ ಇಲ್ಲಿರ್ತಕ್ಕಂಥ ಎಲ್ಲ ಸರ್ವರಿಗೂ ಒಳ್ಳೆಯದನ್ನು ಬಯಸ್ತಕ್ಕಂಥ ಒಂದು ಮನೋಭಾವಗಳಿರ್ತಕ್ಕಂಥ ಟ್ರಸ್ಟ್ನ ಅಧ್ಯಕ್ಷರು, ಪದಾಧಿಕಾರಿಗಳು, ಕಾರ್ಯದರ್ಶಿಗಳೆಲ್ಲರೂ ಸಹ ಆ ಮನೋಭಾವನೆ ಹೊಂದಿದ್ದಾರೆ. ಇಂಥ ಸಂದರ್ಭದಲ್ಲಿ ನಾವು ಸಹ ಅವ್ರ ಜೊತೆಲಿ ಕೈ ಜೋಡಿಸಿ ಈ ಟ್ರಸ್ಟ್ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿನ ಅಭಿವೃದ್ಧಿ, ಶ್ರೇಯೋಭಿವೃದ್ಧಿ ಹೊಂದಲಿ ಅಂತಕ್ಕಂಥದ್ದು ನಾನು ಆಶಿಸ್ತಾ ಇದ್ದೀನಿ ಸರ್. ಕರಿಗೌಡರು ಸರ್, ನಾನು ಕೇವಲ 20 ವರ್ಷದಿಂದ ಇಲ್ಲಿ ಅವ್ರ ಬಗ್ಗೆ ನಾನು ನೋಡ್ತಾ ಇರೋದು. ಅದಕ್ಕಿಂತ ಭಾಳಷ್ಟು ಹಳಬರವರು, ನಾನು ಇನ್ನೂ ಚಿಕ್ಕವನು, ಅವ್ರ ಬಗ್ಗೆ ದೊಡ್ಡವ್ರ ಬಗ್ಗೆ ಹೆಚ್ಚು ಮಾತಾಡಲಿಕ್ಕೆ ನಾನು ಅರ್ಹನಲ್ಲ. ಆದರೂ ಸಹ ಅವರ ನಮ್ಮ ಕಣ್ಮುಂದೆನೇ ಸಹ ನಾವು ಅವ್ರ ಕಣ್ಮುಂದೆ ಬೆಳೆದಂಥವ್ರು. ಆದರೂ ಸಹ ಅವರ ಸಮಾಜಮುಖಿ ಕಾರ್ಯಕ್ರಮ ಭಾಳಷ್ಟು ಚೆನ್ನಾಗಿ ಮಾಡ್ಕೊಂಬರ್ತಾ ಇದ್ದಾರೆ. ಅದಕ್ಕೆ ನಮ್ಮ ಕೈಲಿಂದ ಸಣ್ಣ ಪ್ರಮಾಣದಲ್ಲಿ ನೆರವನ್ನು ನೀಡ್ತೀವಿ ಅಂತೇಳಿ ಅವ್ರಿಗೆ ಹೇಳಿದ್ದೀವಿ. ಇಂಥ ಕಾರ್ಯಕ್ರಮ ಇನ್ನೂ ಹೆಚ್ಚು ಮೂಡ್ ಬರಲಿ, ಜೊತೆಗೆ ಆ ಶಕ್ತಿಯನ್ನು ದೇವರು ಕರಿಗೌಡರು ಮತ್ತು ಇಡೀ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಕೊಡಲಿ ಅಂತೇಳಿ ಆ ದೇವರಲ್ಲಿ ಬೇಡ್ಕೊಳ್ತೀನಿ ಸರ್.
ತಮ್ಮ ಹೆಸರು?
ಲೋಕೇಶ್ ಅಂತ ಹೇಳ್ಬಿಟ್ಟು ಸರ್.
ನಾವು ಎಲ್ಲಿಂದಪ್ಪ ಬಂದಿರೋದು?
ಸರ್, ನಾನು ಇಲ್ಲೇ ಲಕ್ಷ್ಮೀಪುರ ನಿವಾಸಿನಿ ಸರ್.
ಓಕೆ, ಧನ್ಯವಾದ.
ತುಂಬ thanks.